ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಮೊದಲು ಬರೋ ನೋಟಿಫಿಕೇಶನ್ ಬಂದು ನಿಮಗೆ ತಲುಪುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವಾಗ ತೋರಿಸ್ತಿರೋದು ಈ ಪ್ಲೇಸ್ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ನಮ್ಮ ಹಾಸ್ಪಿಟ್ಲಿಂದ ಬಂದಿದ್ದರು ಫ್ರೆಂಡ್ಸ್. ಅವರು ವಿಸಿಟಿಗೆ ಬಂದಿದ್ರಲ್ಲ ಹಾಸ್ಪಿಟ್ಲಿಂದ, ಎಷ್ಟು ಕೊಳೆ ಕೊಳೆ ಆಗಿತ್ತು ಅವತ್ತು, ಗಲೀಜಾಗಿತ್ತು. ಕೊಳೆ ಅಂದರೆ ಕಸ ಪುಟ್ಟಿ ನೀರಿಂದು ಎಲ್ಲ ಅಲ್ಲೇ ಅಳ್ಬಿಟ್ಟಿದೆ. ಯಾಕಂದರೆ ನಮ್ಮ ಫಾದರು ಡೆತ್ ಆಗಿದ್ರಲ್ಲ, ಅದಕ್ಕೆ ಒಂದು ವೀಕು ಹೋಗಿದ್ನಲ್ಲ ಊರಿಗೆ, ಕಸ ಎಲ್ಲ ತುಂಬಿ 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 ನಮ್ಮ ಮನೆಯವ್ರು ಅಲ್ಲೇ ಇಟ್ಬಿಟ್ಟಿದ್ರು. ಅದನ್ನ ನೋಡಿ ನನ್ನ ಎಲ್ಲನೂ ಅತ್ಲಾಗ ಇತ್ಲಾಗ ನೋಡಿಬಿಟ್ರ ಅವರು. ಒಳಗೂ ಹರಡಿತ್ತು, ಒಳಗೆ ನೋಡಿ ವೀಡಿಯೋ ಮಾಡಿಲ್ಲ. ಬಟ್ಟೆ ಎಲ್ಲ ನಮ್ಮ ಮನೆಯವರು ಕಿತ್ ಕಿತ್ ಕಿತ್ತು ಹಾಕ್ಬಿಟ್ಟಿದ್ದಾರೆ. ಬನೀನು ಡ್ರಾಯರ್ ಹುಡುಕ್ಬೇಕಾದ್ರೆ ಕಿತ್ ಕಿತ್ ಕಿತ್ತು ಆಡ್ಬಿಟ್ಟಿದ್ರು ಚೇರ್ ಮೇಲೆಲ್ಲ. ಅದೊಂದಿಷ್ಟು ನೋಡಿಬಿಟ್ರ. ನಾನು ಹಂಗೆ ಮಲಗಿದ್ದೆ, ನನಗೆ ಸುಸ್ತಾಗಿತ್ತು. ನನಗೆ ತುಂಬ ಗಿಲ್ಟ್ ಆಗಿಬಿಡ್ತು, ಬೇಜಾರಾಗ್ಬಿಡ್ತು, ತುಂಬ ಮುಜುಗರ ಆಗ್ಬಿಡ್ತು ನನಗೆ. ಏನಪ್ಪ ಇವರು ಬಂದು ನೋಡಿಬಿಟ್ರಲ್ಲ ಅಂತ. ನಾನೆಲ್ಲ ಕ್ಲೀನ್ ಇಟ್ಟಿರ್ತೀನಿ, ಕ್ಲೀನ್ ಇದ್ದಾಗೇನೆ ಯಾರು ಗಲೀಜಿದ್ದಾಗೆ ಅಲ್ಲೇ ಎಲ್ಲ ಕಣ್ಣಿಗೆ ಕಾಣೋದು ಅಲ್ವಾ? ಯಾರು ಏನು ತಿಳ್ಕೊಂಡ್ರು ಅನ್ನಿಸ್ಬಿಡ್ತು ನನಗಂತೂ. ತುಂಬಾ ನಾಚಿಕೆ ಆಗಿಬಿಡ್ತು, ಮುಜುಗರ ಆಗಿಬಿಡ್ತು. ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡ್ತಾ ಮಾಡ್ತಾ ನಾನು ನೀವು ಕೇಳಿದ್ರಲ್ಲ ಸರಿಯಾಗಿ ಕಾಡು ಬಸಳೆ ಸೊಪ್ಪು ಕ್ಲೀನಾಗೆ ಅದು ಏನೋ ಕಿಡ್ನಿ ಸ್ಟೋನ್ಗೆ ಅಂತ ತೋರಿಸಿದ್ರಲ್ಲ, ತೋರಿಸ್ರಿ ಅಂತ ಮತ್ತೊಮ್ಮೆ ವಿಡಿಯೋ ಮಾಡ್ರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಇವಾಗ ಕಾಡು ಬಸಳೆ ಸೊಪ್ಪಿಂದು ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿದೆ ಕಾಡು ಬಸಳೆ ಸೊಪ್ಪು. ಇದು ಕಿಡ್ನಿ ಸ್ಟೋನ್ಗೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ನಾನು ಉಪಯೋಗಿಸಿ ನಿಮ್ಗೆ ಹೇಳ್ತಿರೋದು. ಸುಮ್ಮನೆ ಎಲ್ಲ ಫೇಕ್ ವಿಡಿಯೋ ಮಾಡಿ ನಾನು ಹಾಕೋದಿಲ್ಲ ಫ್ರೆಂಡ್ಸ್. ಲೈಕ್ಗೋಸ್ಕರ ಅದು ಇದು ಅಂತ ಮಾಡಾಕೋದಿಲ್ಲ. ನಾನು ನಿಜ ಇರೋದೇನೆ ನಾನು ವಿಡಿಯೋ ಮಾಡಾಕ್ತಿರೋದು ಫ್ರೆಂಡ್ಸ್. ನಾನು ಉಪಯೋಗಿಸಿ ನಿಮ್ಗೆ ಹೇಳ್ತಿರೋದು ಫ್ರೆಂಡ್ಸ್. ನಾನು ನಮ್ಮ ಮನೆಯಲ್ಲಿ, ನಮ್ಮ ಮನೆ ಹಿಂದ್ಗಡೆ ತುಂಬಾ ಪ್ಲಾಂಟ್ಸ್ ಬೆಳೆಸಿದ್ದೀನಿ ಇಂಥವು. ಯಾರು ಬೇಕಾದರೂ ಕೇಳಿದ್ರೂ ಕೊಟ್ಟಿದ್ದೀನಿ ಸಸಿ ಎಲ್ಲ. ನಾನು ಸುತ್ತಮುತ್ತ ಅಕ್ಕಪಕ್ಕ ಎಲ್ಲರಿಗೂ ಕೊಟ್ಟಿದ್ದೀನಿ. ನಿಮಗೂ ಬೇಕಾದರೆ ಕೇಳಿ, ನಿಮಗೆ ಹತ್ರ ಇದ್ದರೆ ಕೊಡ್ಬೋದು, ಪಾಪ ದೂರ ಇರ್ತೀರಲ್ಲ ಕೊಡೋಕ್ಕಾಗಲ್ಲ. ಅದು ಆದ್ರೂ ಈ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಈ ಫ್ರೆಂಡ್ಸ್, ಇಲ್ಲಿ ಎಡ್ಜ್ ಇರುತ್ತಲ್ಲ, ಎಡ್ಜಿಗೆ ಒಂದೊಂದು ಬೇರು ಹೊಯ್ಕೊಂಡು ಅದು ಸಸಿ ಆಗುತ್ತೆ. ಎಲೆಗೇನೆ ಎಷ್ಟೋ ಪ್ಲಾಂಟ್ಸ್ ಮಾಡ್ಬೋದು, ಒಂದು 10-15 ಸಸಿ ಮಾಡ್ಬೋದು. ಈ ಥರ ಎಲ್ಲೆಲ್ಲಿ ಎಡ್ಜ್ ಇರುತ್ತೋ ಅಲ್ಲಲ್ಲಿ ಇದಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಕಾಡು ಬಸಳೆ ಸೊಪ್ಪು ಎಷ್ಟು 12 mm, 10 mm, 8 mm, 6 mm, 4 mm ಇದ್ರೂ ಇದನ್ನು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಡೈಲಿ ಖಾಲಿ ಹೊಟ್ಟೆಲೆ ತಿಂತಾ ಬಂದರೆ ಎರಡು ಎಲೆ ಹುಳಿ ಇರುತ್ತೆ ಅಷ್ಟೇ ಫ್ರೆಂಡ್ಸ್, ಏನು ಈ ಕಹಿ ಇರಲ್ಲ, ಒಗುರು ಬರುತ್ತೆ. ಯಾವಾಗ ಅಂದರೆ ಆಫ್ಟರ್ನೂನು ಈವ್ನಿಂಗು ತಿಂದರೆ ಒಗುರು ಬರುತ್ತೆ. ಇದು ಕೆಲಸ ಮಾಡೋದೇ ಖಾಲಿ ಹೊಟ್ಟೆಲೆ ಡೈಲಿ 2 ತಿಂತಾ ಬಂದ್ರಿ, ಒಂದು ವಾರದೊಳಗೆ ನೀವು ನೀರು ಜಾಸ್ತಿ ಕುಡೀರಿ. ತಿಂದು ನೀವು ಆಫ್ಟರು ಬಿಫೋರು ಸ್ಕ್ಯಾನಿಂಗ್ ಮಾಡಿಸ್ರಿ. ಬಿಫೋರ್ ಸ್ಕ್ಯಾನಿಂಗ್ ಮಾಡಿಸ್ ನೋಡ್ರಿ, ಆಫ್ಟರ್ ಸ್ಕ್ಯಾನಿಂಗ್ ಮಾಡಿಸ್ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಇದು ಬ್ಲಾಸ್ಟ್ ಮಾಡಿ ಹೊರಗಡೆ ಹಾಕುತ್ತೆ. ಯೂರಿನ್ ಪಾಸ್ ಮಾಡುವಾಗ ಎಲ್ಲ ಕರಕಿ ಹೋಗುತ್ತೆ ಫ್ರೆಂಡ್ಸ್. ಈ ದುಡ್ಡು ಯಾಕೆ ಹಾಳು ಮಾಡ್ತೀರಲ್ವಾ, ನಿಮಗೋಸ್ಕರ ಹೇಳ್ತೀವಿ. ಆ ಬ್ಲಾಸ್ಟ್ ಮಾಡಬೇಕು, ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅಂತ ಹೇಳಿ ಡಾಕ್ಟ್ರು ಸುಮ್ಮನೆ ಎಲ್ಲ ದುಡ್ಡುಗಳು ಪ್ರೈವೇಟ್ ಒಳಗೆ ಎಲ್ಲ ಇದು ಮಾಡಿ ದುಡ್ಡೆಲ್ಲ ಇದು ಮಾಡೋದ್ಕಿಂತ, ಅದು ಆಪ್ರೇಷನ್ ಮಾಡಿಸೋದು ಅನ್ನೋದ್ಕಿಂತ ಇದನ್ನ ತಿಂದು ನೋಡಿ ಉಪಯೋಗ ಪಡ್ಕೊಳ್ರಿ. ಅದಾದಮೇಲೆ ನಮಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಓಕೆನಾ? Thank you, thank you.